ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕಣ್ಮಣಿಗಳಾದಂತಹ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ ಹಾಗೂ ನನ್ನನ್ನು ಬೆಳೆಸಿ ಆರಾಧಿಸಿ ನನ್ನನ್ನು ನನ್ನ shasthrasiddhanthaವನ್ನು ಬೆಳೆಸ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ವಂದಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಫೆಬ್ರವರಿಯಲ್ಲಿ ಯಾವ ಯಾವ ರಾಶಿಗಳಿಗೆ ಯಾವ ಯಾವ ಫಲಗಳಿದೆ ಎನ್ನುವುದರ ಬಗ್ಗೆ ನಾವು ಕೂಲಂಕುಷವಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತು ನಿಮಗೆಲ್ಲ ಗೊತ್ತಿದೆ, ಈ ಫೆಬ್ರವರಿ ಮಾಸ ಬಂತು ಅಂದರೆ ಸ್ವಲ್ಪ ಉತ್ ಈಗ ಸ್ವಲ್ಪ ಚಳಿ ಕೂಡ ಜಾಸ್ತಿ ಇರುತ್ತೆ. ಈ ಈ ಟೈಮಲ್ಲಿ ಸ್ವಲ್ಪ ಈ ಕೆಮ್ಮು ಮತ್ತು ಗಂಟಲು ನೋವಿರ್ಬೋದು, ಚಳಿ ಇರ್ಬೋದು, ಮತ್ತು ಸ್ವಲ್ಪ ಕಾಯಿಲೆಗಳು ಸ್ವಲ್ಪ ಬೇಗ ಎಲ್ಲರಿಗೂ ಕಾಮನ್ನಾಗಿ ಕಾಫು, ಕೋಲ್ಡು, ಈ ಕೆಮ್ಮು ಆಗ್ತಕ್ಕಂಥದ್ದು ಹೆಚ್ಚಾಗಿರುವುದರಿಂದ ಎಲ್ಲರೂ ಅತಿ ಹೆಚ್ಚಾಗಿ ಬಿಸಿನೀರು ಮತ್ತು ನೀವು ಜಿಂಜಾರ್ ಅಂದರೆ ಈಗ ಶುಂಠಿಯ ಕಾಫಿಗಳನ್ನು, ಕಷಾಯಗಳನ್ನು, ಬಿಸಿನೀರನ್ನು ಅತಿ ಹೆಚ್ಚು ಯೂಸ್ ಮಾಡಿ ಅಂತ ಹೇಳ್ತಾ, ಅದರ ಜೊತೆಗೆ ನೋಡಿ ಈ ಫೆಬ್ರವರಿಯಲ್ಲಿ ಇಂಪಾರ್ಟೆಂಟಾಗಿ ಏನು ಬರುತ್ತೆ ಹೇಳಿ ನಿಮಗೆಲ್ಲ ಗೊತ್ತಿದೆ. ಫೆಬ್ರವರಿ ಹದಿನಾಲ್ಕನೇ ತಾರೀಕಿಗೆ ಏನು ಬರುತ್ತೆ? ಲವರ್ಸ್ ಡೇ ಅಂತ ಕರೀತಾರೆ, ಪ್ರೀತಿಯ ದಿನ ಅಂತ ಕರೀತಾರೆ. ಎಲ್ಲ ತಮ್ಮ ತಮ್ಮ ಪ್ರೀತಿಗಳನ್ನು ಹಂಚ್ಕೋತಾರೆ. ಇದು ಫೆಬ್ರವರಿ ಹದಿನಾಲ್ಕಕ್ಕೆ ಬರುತ್ತೆ. ಇದು ಒಂದು ಒಳ್ಳೆಯ, ಇದು ಸಮಾಜದಲ್ಲಿ ಇದು ಒಂದು ಪ್ರೀತಿನೂ ಕೂಡ ಬೇಕು ಅನ್ನೋದನ್ನು ಕೂಡ ತೋರಿಸುತ್ತೆ. ಅದರ ಜೊತೆಗೆ ನಾವು ಈಗ ಹೇಳಿದಂತೆ ನಮ್ಮ ಈ ಶಾಸ್ತ್ರದ ಪ್ರಕಾರ, ಜ್ಯೋತಿಷ್ಯದ ಪ್ರಕಾರ ನೀವು ನೋಡ್ತಾ ಹೋದರೆ ಈಗ ಫೆಬ್ರವರಿ ತಿಂಗಳು ನಮಗೆ ಯಾರು ಯಾರಿಗೆ ಅತ್ಯುತ್ತಮವಾಗಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಫಸ್ಟು ಈ ಯಾರಿದ್ದಾರೆ, ಕುಂಭ ರಾಶಿಯವರು ಯಾರಿದ್ದಾರೆ? ಕುಂಭ ರಾಶಿಯವರಿಗೆ ಶನಿ ತುಂಬ ಅತ್ಯುತ್ತಮವಾಗಿದೆ. ಶನಿ ಕುಂಭರಾಶಿ ಶನಿನೇ ಅಧಿಪತಿಯಾಗಿರ್ತಾನೆ. ಅಧಿಪತಿ ಜೊತೆ ಗುರು ಕೂಡ ಕಾಂಬಿನೇಷನ್ ಜೊತೆಗೆ ಮತ್ತೆ ಶನಿ ಮತ್ತೆ ಗುರು ಇಬ್ಬರು ಕೂಡ ಪಾಸಿಟಿವ್ ಆಗೋದ್ರಿಂದ ಕುಂಭರಾಶಿಯವರು ಕೂಡ ಇಲ್ಲಿ ಅತ್ಯುತ್ತಮವಾಗಿ ಕಾಣಿಸ್ಕೋತಾರೆ. ಅವರ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅವರು ನಡ್ತಕ್ಕಂಥ ಎಕ್ಸಾಮ್ ಇರ್ಬೋದು, ಮತ್ತು ಅವರು ಇಂಟರ್ವ್ಯೂ ಇರ್ಬೋದು, ಅವರು ಯಾವುದೇ ಕೆಲಸ ಕೈ ಹಾಕ್ಬೋದು, ಎಲ್ಲ ಕೂಡ ಅವರಿಗೆ ಒಂದು ಸ್ವಲ್ಪ ಉತ್ತಮವಾದ ಪ್ರತಿಫಲಗಳನ್ನು ಈ ಫೆಬ್ರವರಿ ತಿಂಗಳು ಕೊಡುತ್ತದೆ. ಅದೇ ರೀತಿಯಾಗಿ ಅವರಿಗೆ ಧನಸ್ಸು, ಧನಸ್ಸು ಸಗಿಟೇರಿಯಸ್ ಅಂತ ಕರಿತೀವಿ. ಧನಸ್ಸು ಕೂಡ ಈ ಫೆಬ್ರವರಿ ತಿಂಗಳಲ್ಲಿ ಒಳ್ಳೆ ಸಮಾಧಾನಕರ, ಆ ಅತ್ಯುತ್ತಮವಾದ ಹಾಗೂ ಕೆಲವೊಂದು ಕಡೆ ಸ್ವಲ್ಪ ಆದರೂ ಉತ್ತಮವಾದ ಅತ್ಯುತ್ತಮವಾದ ಒಂದು ಯೋಗ ಫಲಗಳು ಅವರಿಗೂ ಕೂಡ ಇರ್ತದೆ. ಗುರುಬಲ ಕೂಡ ಇರೋದ್ರಿಂದ ಅವರೂ ಕೂಡ ಉತ್ತಮವಾಗಿದೆ. ಈ ಈ ತಿಂಗಳ ಫಲದಲ್ಲಿ ನೋಡುವುದಾದರೆ ಇವರು ಕೂಡ ಅತ್ಯುತ್ತಮ ಸ್ಥಾನದಲ್ಲಿ ಬಂದು ನಿಲ್ತಾರೆ. ಮೂರನೆಯದಾಗಿ ಮಿಥುನ. ಮಿಥುನ ಮಿಥುನ ರಾಶಿಯವರು ಕೂಡ ಹಾಗೂ ಅದೇ ರೀತಿ ಈಗ ನಾವು ವೃಶ್ಚಿಕ ರಾಶಿಯನ್ನು ತಗೊಳ್ಳಿ. ವೃಶ್ಚಿಕ ರಾಶಿಯವರು ಕೂಡ ಈ ಫೆಬ್ರವರಿ ತಿಂಗಳು ಒಂದು ಗುರುಬಲವನ್ನು ತೆಗೆದುಕೊಂಡು ಅದರ ಜೊತೆಗೆ ಸೂರ್ಯನ ಒಂದು ಕೃಪಾ ಕಟಾಕ್ಷ ಅವರಿಗೆ ಸಿಗುತ್ತೆ, ಮತ್ತು ಶನಿಯ ಕೃಪಾ ಕಟಾಕ್ಷ ಸಿಗುತ್ತೆ. ಈ ಎಲ್ಲದರ ಕಾರ್ಯಕ್ರಮದಿಂದ ಇವರಿಗೆ ವೃಶ್ಚಿಕ ರಾಶಿಯವರು ಕೂಡ ಅತ್ಯುತ್ತಮವಾಗಿ ಕಾಣಿಸ್ಕೋತಾರೆ. ಮತ್ತೊಂದು ರಾಶಿಯನ್ನು ನಾವು ನೋಡೋದಾದರೆ ಅದು ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಕೂಡ ಈ ಫೆಬ್ರವರಿ ತಿಂಗಳಿನಲ್ಲಿ ಎಲ್ಲ ನವಗ್ರಹಗಳ ಹಾಗೂ ಗುರು ಬಲಗಳ ಪ್ರಯೋಗದಿಂದ ಈವರುಗಳು ಕೂಡ ಅತ್ಯುತ್ತಮವಾದ ಸ್ಥಾನಮಾನಗಳ ಜೊತೆ, ಒಳ್ಳೆ ಎಜುಕೇಶನ್ ಜೊತೆ, ಒಳ್ಳೆ ಬುದ್ಧಿವಂತರ ಜೊತೆ ಗೂಡುವುದರಿಂದ ಇವರಿಗೂ ಕೂಡ ಅತ್ಯುತ್ತಮವಾದ ಸ್ಥಾನಮಾನಗಳನ್ನು ಇಲ್ಲಿ ನೋಡಬಹುದು ಹಾಗೂ ವರ್ಗ ಫಲಗಳಿಂದ ನೋಡಬಹುದು. ಎಲ್ಲ ಫಲಗಳನ್ನು ಕ್ರೋಢೀಕರಿಸಿ ನಾವು ನೋಡುವುದಾದರೆ ಈ ಕನ್ಯಾ ವಿರ್ಗೋ ಅಂತ ಕರಿತೀವಿ, ಇವರು ಕೂಡ ಒಂದು ಉತ್ತಮವಾದ ಪೊಸಿಷನ್ನಲ್ಲಿ ನಿಲ್ತಾರೆ ಈ ಜನ್ ಫೆಬ್ರವರಿಯ ತಿಂಗಳಿನಲ್ಲಿ. ಅದರ ಕ್ರಮೇಣ ಬೇರೆಯುವುದನ್ನು ಕೂಡ ನಾವು ಅಕ್ಯುರೇಟ್ ನೋಡುವುದಾದರೆ ತುಲಾರಾಶಿ ಇರಬಹುದು, ಅದೇ ರೀತಿ ನಮ್ಮ ಮೀನರಾಶಿ ಬರಬಹುದು, ನಮ್ಮ ಮೇಷರಾಶಿ ಇರಬಹುದು, ಅದರ ಜೊತೆಗೆ ನಮ್ಮ ಮಕರ ರಾಶಿಯವರು ಒಂದು ಸಾಧಾರಣ ಒಂದು ಮಧ್ಯಮ ಒಂದು ವರ್ಗದಲ್ಲಿ ಕಂಡು ಬರ್ತಾರೆ. ಇನ್ನು ಉಳಿದಂತಹ ರಾಶಿಗಳು ಕೂಡ ಉತ್ತಮವಾಗಿದೆ. ಅವರು ಏನು ತಪ್ಪನ್ನು ತಿಳಿದುಕೊಳ್ಳದೆ ಅವರಿಗೂ ಕೂಡ ಒಳ್ಳೆ ಯೋಗ ಫಲಗಳಿದೆ, ಅವರಿಗೂ ಕೂಡ ಒಳ್ಳೆ ಛಲ ಮತ್ತು ಅವರು ಧೈರ್ಯದಿಂದ ಅವರು ಮುನ್ನುಗ್ಗಬೇಕು. ಅದನ್ನು ಪಾಸಿಟಿವ್ ಆಗಿ ತಗೊಂಡು ಯಾವುದೇ ಎಷ್ಟೇ ಹೇಗೆ ಕಷ್ಟಗಳು ಬಂದರೂ ಅದನ್ನು ಮೆಟ್ಟಿ ನಿಲ್ಲುವಂಥ ಶಕ್ತಿ ಅವ್ರಿಗೂ ಕೂಡ ಕೊಡಲಿ ಅಂತ ನನ್ನ ಕುಲದೇವತೆಯಾದಂತಹ ಗವಿರಂಗನಾಥ ಸ್ವಾಮಿಯಲ್ಲಿ ಭಕ್ತಿಯಿಂದ ಪ್ರೀತಿಯಿಂದ ಕೋರ್ಕೋತೀನಿ. ಹಾಗೂ ಸರ್ವೇ ಜನಾಂಗೋ ಸುಖ.